ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾರಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಬಟ್ಟಲ ಕಡುಬು ಅಥವಾ ಗೋಧಿ ಕಡುಬು ಒಂದು ಟ್ರೆಡಿಷನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಏನೆಲ್ಲ ಹಾಕಿಬಿಟ್ಟು ಯಾವ ರೀತಿ ಮಾಡೋದು ಅಂತಂದು ಹೇಳಿ ನೋಡೋಣ ಸ್ನೇಹಿತರೆ. ತುಂಬ ಒಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಒಂದು ರೆಸಿಪಿ ಅಂತ ಹೇಳ್ಬೋದು. ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಈ ಗೋಧಿ ಹಿಟ್ಟಿಗೆ ಏನೆಲ್ಲ ಹಾಕಿದ್ದೀನಿ ಅಂತಲೂ ಹೇಳ್ತಾ ಹೋಗ್ತೀನಿ ನಾನು. ಅದಕ್ಕೆ ಟೇಸ್ಟಿಗೆ ತಕ್ಕನಾಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಜಾಸ್ತಿ ಅಂದರೆ ಟೇಸ್ಟಿಗೆ ತಕ್ಕನಾಗೆ ಹಾಕಬೇಕು. ಇದಕ್ಕೆ ಒಂದು ಚಿಕ್ಕ ಲೋಟದಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲನ್ನು ಹಾಕಿದರೆ ತುಂಬ ಮಿದುವಾಗಿ ಕಡುಬು ಚೆನ್ನಾಗಿ ಬರ್ತವೆ ಅಂತಲೇ ಹೇಳ್ಬೋದು. ತಿನ್ನೋದಕ್ಕೆ ತುಂಬ ಚೆನ್ನಾಗಿರ್ತವೆ. ಇದಕ್ಕೆ ನಾವೀಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು ಈ ಒಂದು ಹಿಟ್ಟನ್ನು. ಯಾವುದೇ ಕಾರಣಕ್ಕೂ ನೆನೆಯೋದಕ್ಕಂತೂ ಬಿಡಬೇಡಿ, ಮಾ ಕಲಸಿದ ತಕ್ಷಣವೇ ಮಾಡಬೇಕಾಗುತ್ತದೆ ಕಡುಬನ್ನು. ಇದನ್ನು ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿ ಕಲಿಸ್ಬೇಕು. ಈ ಒಂದು ಹಿಟ್ಟಿಗೆ ಏನೆಲ್ಲ ಹಾಕಿದ್ದೀನಿ ಅಂದರೆ, ಗೋಧಿ ಐದು ಕೆ ಜಿ ಗೋಧಿ, ಗಟ್ಟಿ ಗೋಧಿ ಅಥವಾ ಜವೆ ಗೋಧಿ ಅಥವಾ ಕೆಂಪು ಗೋಧಿ ಅಂತ ಏನು ಕರಿತೀವಿ ನೋಡಿ, ಆ ಗೋಧಿಯನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ನಿಮ್ಮ ಮನೆಯಲ್ಲಿ ಗೋಧಿ ಹಿಟ್ಟನ್ನು ತರಿಸ್ತೀರ ನೋಡಿ, ಅದರಲ್ಲೂ ಸಹ ಮಾಡ್ಬೋದು. ಅದು ಹೇಗೆ ಅಂತಲೂ ಹೇಳ್ತೀನಿ. ನಾನು ಗೋಧಿ ಹಿಟ್ಟ ಗೋಧಿಗೆ ನಾನು ಅರ್ಧ ಕೆ ಜಿ ಉದ್ದಿನಬೇಳೆ, ಕಾಲು ಕೆ ಜಿ ಮೆಂತ್ಯ, ಒಂದು ಬಗಸೆಯಷ್ಟು ಅಕ್ಕಿಯನ್ನು ಹಾಕಿ ಮಿಷನ್ ಮಾಡಿಸಿ ಹಿಟ್ಟು ಮಾಡಿಸಿರುವಂತಹ ಹಿಟ್ಟಿದು. ಈ ರೀತಿಯಾಗಿ ಮಾಡಿಸ್ಬಿಟ್ಟು ಮೆಂತ್ಯ ಮತ್ತು ಉದ್ದಿನ ಬೇಳೆಯನ್ನು ಹಾಕಿ ಕಡುಬು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಇದು. ಈ ಒಂದು ಕಡುಬು ಮಾಡಿಕೊಂಡು ಊಟ ಮಾಡಿದರೆ ಎಸ್ಪೆಷಲಿ ಇದಕ್ಕೆ ಒಂದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆಯೇ ಋತುಮತಿಯಾಗಿರುವಂತಹ ಒಂದು ಚಿಕ್ಕ ಮಕ್ಕಳು, ಹೆಣ್ಮಕ್ಳು ಇರ್ತಾರೆ ನೋಡಿ, ಅವ್ರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ರೀತಿ ಕಡುಬನ್ನು ಕಡುಬು ತುಪ್ಪ ತಿಂದರೆ ಸೊಂಟಕ್ಕೆ ಒಂದು ಶಕ್ತಿ ಬರುತ್ತದೆ ಅಂತಲೇ ಹೇಳ್ತಾರೆ. ಎಲ್ಲರೂ ಸಹ ಊಟ ಮಾಡಿದ್ರು ಅಷ್ಟೇ ಸೊಂಟಕ್ಕೆ ಶಕ್ತಿ, ಒಂದು ಹೆಲ್ತಿಗೆ ತುಂಬಾ ಒಳ್ಳೆಯ ಒಂದು ರೆಸಿಪಿ ಅಂತ ಹೇಳ್ಬೋದು. traditional recipe ಇದು. ಒಂದ್ಸರಿ ಟ್ರೈ ಮಾಡಿ, ತುಂಬ ಈಸಿ ಇರುತ್ತೆ ಮಾಡೋದಕ್ಕೆ, ಟೇಸ್ಟಿಯಾಗಿರುತ್ತೆ. ಒಂದು ಕೆಂಪು ಚಟ್ನಿ ಮತ್ತು ಮೆಂತ್ಯ ಚಟ್ನಿ. ಇದಕ್ಕೆ ಮೆಂತ್ಯ ಚಟ್ನಿಯನ್ನು ಮಾಡಿದ್ದೀನಿ, ಅಂದರೆ ಕೆಂಪು ಖಾರದ ಮೆಂತ್ಯ ಚಟ್ನಿಯನ್ನು ಮಾಡಿದ್ದೀನಿ. ಮೆಂತ್ಯ ಚಟ್ನಿ ಮತ್ತು ತುಪ್ಪದ ಜೊತೆಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚಿಕ್ಕ ಮಾಡ್ತೀವೋ ಅಷ್ಟು ಚೆನ್ನಾಗಿ ಇವು ಬೇಯುತ್ತೆ. ಆಮೇಲೆ ಇವು ಬೆಂದ ಮೇಲೆ ಒಂದು ಸ್ವಲ್ಪ ದಪ್ಪ ಆಗೋದ್ರಿಂದ ತೆಳುವಾಗಿ ಮಾಡಬೇಕು ಇದನ್ನ ಮಾಡುವಾಗಲೇ. ಇವು ಒಂದು ಸ್ವಲ್ಪ ದಪ್ಪ ಆಗುತ್ತೆ ಬೆಂದ ಮೇಲೆ. ಹಾಗಾಗಿ ನೋಡಿ ಈ ರೀತಿಯಾಗಿ ನಾನು ಚಿಕ್ಕ ಚಿಕ್ಕವನ್ನ ಕಡುಬು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಬಟ್ಲು ಕಡುಬು, ಬಟ್ಲು ಆ ರೀತಿಯಲ್ಲಿ ಮಾಡುವಂಥ ಕಡುಬು ತುಂಬಾ ಒಳ್ಳೆಯ ರೆಸಿಪಿ ಇದು. ಒಂದು ವೇಳೆ ಏನಾದರೂ ನಮ್ಮ ಹತ್ರ ಈ ರೀತಿ ಹಿಟ್ಟು ರೆಡಿ ಹಿಟ್ಟಿಲ್ಲ, ನಾವು ಮಿಲ್ಲಲ್ಲಿ ಹಾಕ್ಸಿಲ್ಲ ಅಂದರೆ ನಾವು ಮನೆಯಲ್ಲೇ ತರುವಂಥ ಗೋಧಿ ಹಿಟ್ಟಿಗೆ ಏನು ಮಾಡಬೇಕು ಅಂದರೆ, ನಾವು ರಾತ್ರಿ ಕಡುಬು ಮಾಡ್ತೀವಿ ಅಂತ ಅಂದಾಗ ಒಂದು ಲೋಟದಷ್ಟು, ಅಂದರೆ ಚಿಕ್ಕ ಲೋಟ ಹೇಳ್ತಾ ಇದ್ದೀನಿ, ಒಂದು ಚಿಕ್ಕ ಲೋಟ ಉದ್ದಿನ ಬೇಳೆ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಮೆಂತ್ಯ, ಒಂದು ಸ್ವಲ್ಪ ಒಂದು ಚಿಕ್ಕ ಸ್ಪೂನಷ್ಟು ಅಕ್ಕಿಯನ್ನು ಹಾಕಿಬಿಟ್ಟು ನೆನೆಸಿಡ್ಬೇಕು ನಾವು ಒಂದು ಗಂಟೆ ಅಥವಾ ಒಂದು ಎರಡು ಗಂಟೆ ಕಾಲ ನೆನೆಸ್ಬಿಟ್ಟು ನಂತರ ಅದನ್ನು ಮಿಕ್ಸಿಯನ್ನು ಮಾಡಿಕೊಂಡು ಆ ಒಂದು ಉದ್ದಿನಬೇಳೆ, ಮೆಂತ್ಯ, ಅಕ್ಕಿಯನ್ನು ಮಿಕ್ಸಿಯನ್ನು ಮಾಡಿಕೊಂಡು ಅದನ್ನು ಈ ಒಂದು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಮಾಡಿದರೂ ಅಷ್ಟೇ ಇದೇ ಥರನೇ ಬರುತ್ತೆ ಸ್ನೇಹಿತರೆ. ತುಂಬ ಒಳ್ಳೆಯ ರೆಸಿಪಿ, ಚಿಕ್ಕ ಮಕ್ಳಿಗೆ ಕೊಡಿ, ಇದು ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳು, ಗಂಡು ಮಕ್ಕಳಾಗಿರ್ಬೋದು, ಋತುಮತಿಯಾಗಿರುವಂಥ ಹೆಣ್ಮಕ್ಳಾಗಿರ್ಬೋದು, ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು ಇದು. ಇದನ್ನು ಪ್ರತಿನಿತ್ಯ ಒಂದು ತಿಂಗಳುಗಳ ಕಾಲ ಸೇವನೆ ಮಾಡಿದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ನೋಡಿ, ಎಲ್ಲ ಮಾಡಿದ ರೆಡಿಯಾಗಿದೆ. ನಾನಿದನ್ನು ಇಡ್ಲಿ ಕುಕ್ಕರಲ್ಲಿ ಹಾಕಿಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಹಬೆಯಲ್ಲೇ ಬೇಯಿಸ್ಬೇಕು ಇದನ್ನು. ಒಂದು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಅಂಟಬಾರ್ದು ಅಂತ. ಅಂಟೋದಿಲ್ಲ ಇವು, ಆದರೂ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲವನ್ನೂ ಸಹ ಸ್ಟೀಮಲ್ಲಿ ಬೇಯಿಸ್ಬೇಕು ಇದನ್ನು. ಯಾವುದೇ ಕಾರಣಕ್ಕೂ ನೀರಲ್ಲಿ ಹಾಕಿ ಬೇಯಿಸಬೇಡಿ. ಒಂದು ಹದಿನೈದು ನಿಮಿಷ ಬೆಂದರೆ ಸಾಕು. ತುಂಬ ಚೆನ್ನಾಗಿ ನೋಡಿ ಈ ರೀತಿಯಾಗಿ ಬೆಂದಿರ್ತವೆ. ಒಂದು ಸ್ವಲ್ಪ ನಾವು ತೆಳುವಾಗಿ ಮಾಡಿದರೂ ಒಂದು ಸ್ವಲ್ಪ ಸೈಜ್ ನೋಡಿ ದಪ್ಪನೇ ಆಗಿರ್ತವೆ. ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾದಂಥ ರೆಸಿಪಿ. ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋ ಹೇಗಿದೆ ಅಂತಂದು ಹೇಳಿ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿ, ಕಡುಬು, ತುಪ್ಪ, ಮೆಂತ್ಯ ಚಟ್ನಿ ರೆಡಿ ಆಯಿತು. ನಾನು ಮೆಂತ್ಯ ಚಟ್ನಿ ಯಾವ ರೀತಿ ಮಾಡೋದು ಅಂತಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.